ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. belagavi ಜಿಲ್ಲೆ bailhongal ತಾಲೂಕಿನ ಹನಬರಟ್ಟಿ ಗ್ರಾಮದ ರೈತನಾದ ರಾಜು ಮಲ್ಲಾಪುರ್ ಇವರು ತಮ್ಮ 15 ಗುಂಟೆ ಹೊಲದಲ್ಲಿ ORBI Seeds International Private Limited and ಕಂಪನಿಯ 905ರ ತಳಿಯ 8 ಪ್ಯಾಕೆಟ್ ಮೆಣಸಿನ ಬೀಜಗಳನ್ನು ಬಿತ್ತಿ ಒಂದೇ ಕಟಾವ್ಗೆ 1,000 ಕೆಜಿ ಫಲವನ್ನ ತೆಗೆದಿದ್ದು, ಕಂಪನಿ ವತಿಯಿಂದ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ರೈತ ಬಾಂಧವರು ಫಲವನ್ನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಮೆಣಸಿನ ಬೀಜಗಳಿಗಾಗಿ ಸಂಪರ್ಕಿಸಿ Basanagouda Patil, mobile number 9740327771.
ORBI company ಇದು. ನಾವು ಮೊದಲು ಬೇರೆ ಕಂಪ್ನಿ ಬೀಜ ಮೆಣಸಿನ ಗಿಡ ಬೆಳಿತಿದ್ದರು ನಾವು. ಅದಕ್ಕೆ ಸ್ವಲ್ಪ ಇಳುವರಿ, ಹೂವಿನ ಸಂಖ್ಯೆ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ಬಟ್ ನಾವು ಇಲ್ಲಿ ಈ ಪ್ಲಾಟ್ ಬೆಳೆದಾರ ಪ್ರಾತ್ಯಕ್ಷಿಕವಾಗಿ ನೋಡ್ಬೇಕಂತೇಳಿ ಇಲ್ಲಿ ಬಂದಿದ್ವಿ. ಚೆನ್ನಾಗಿ ಹೂವು, ಗಿಡ ಮತ್ತು ಎತ್ತರ ಎಲ್ಲ, ಕಾಯಿ ಸೈಜ್, ಕಲರು ಎಲ್ಲ ಚೆನ್ನಾಗಿ ಬಂದೈತಿ. ಹಿಂಗಾಗಿ ಇದನ್ನು ಈ ಬೀಜ ನಮ್ಮ ಹೊಲ್ದಾಗ ನಾವು ಹಾಕೋಬೇಕಂತೇಳಿ ನೋಡ್ಲಿಕ್ಕೆ ಬಂದಿದ್ದೇವೆ ರೀ. ನಮ್ದು ಇಟಿಗಿರಿ, ಖಾನಾಪುರ ತಾಲೂಕು ಇಟಗಿರಿ ನಮ್ದು. ಅದೇ ನೋಡಕ್ಕೆ ಬಂದೇವ್ರಿ ಇಲ್ಲಿ. ಚೆನ್ನಾಗೈತ್ರಿ ಎಲ್ಲ. ಗಿಡದ ಸೈಜ್ ಆಯ್ತು, ರೋಗ ಮತ್ತು ರೋಗ ನಿರೋಧಕ ಶಕ್ತಿ ಐತ್ರಿ ಇದಕ್ಕೆ. ಸ್ವಲ್ಪ ರೋಗ ಜಾಸ್ತಿ ಇಲ್ಲ ಇದಕ್ಕೆ. ನಾವು ಮುಂಚೆ ಬೆಳೆಗೆಲ್ಲ ಮುಟ್ರು ರೋಗ ಜಾಸ್ತಿ ಬರ್ತಿತ್ತು. ಇದನ್ನ ಸರ್ ಇಲ್ಲಿ ನಮ್ಮ ಊರಿಗೆ ಕಂಪ್ನಿ ಪ್ರಚಾರಕ್ಕೆ ಅಂತ ಹೇಳಕ್ ಬಂದಿದ್ರು ಇಲ್ಲಿ. ಅವಾಗೆಲ್ಲ ಅವ್ರು ಕೇಳಂತ್ಲೆ ಅಂದ್ರೆ ಇಲ್ಲಿ ನೋಡಕ್ಕೆ ಒಂದು ಪ್ರತ್ಯಕ್ಷವಾಗಿ ನೋಡಕ್ಕೆ ಬರ್ರಿ ಅಂತೇಳಿ ನಮ್ಗೆ ಹೇಳಂತಲೇ ಅಂದ್ರೆ ಇಲ್ಲಿ ನೋಡಕ್ಕೆ ಬಂದಿದ್ದಕ್ಕೆ ಬಂದೇವ್ರಿ.
ಓಕೆ.
ಇವತ್ತು ನಾವೊಂದು 18 ಜನ ಬಂದೇವ್ರಿ ಇಲ್ಲಿ.
ನಾವು ಫಸ್ಟ್ ಟೈಮ್ ಬರೋದ್ರಿ ಇಲ್ಲಿ ನೋಡಕ್ಕೆ. ಖರೆ ಇದನ್ನು ನಾವು ಒಂದು ಸ್ವಲ್ಪ ಖಾನಾಪುರ ತಾಲೂಕು ಹಿರೇಟೋಳಿಂದ ರೀ, ಬಾಹುಬಲಿ ನೇಮನವ್ರು ನಮ್ಮ ಹೆಸರು ರೀ.
ಹ್ಞೂ ರೀ.
ಇಲ್ಲಿ ಬಂದು ಇದನ್ನ ಪ್ರತ್ಯಕ್ಷವಾಗಿ ನೋಡಿ ಕಾರ್ ನಮ್ಮ ಹೊಲ ಸ್ವಲ್ಪ ಬೆಳೆದು ಮುಂದಿನ ವರ್ಷದಿಂದ ನಾವು ಜಾಸ್ತಿ ಮಾಡ್ಬೇಕನ್ನೋ ವಿಚಾರ ಅದ ರೀ. ಈ ಸಂತೋಷ್ ಕಡಿಮನಿ ಅವರು ಕರ್ಕೊಂಬಂದಿದ್ರು ಇಲ್ಲಿ.
ಹಾಂ ರೀ.
ಪ್ಲಾಟ್ ಚಲೋ ಐತಿ, ಇದು ನೋಡೋಣ ಅಂತ ಕರ್ಕೊಂಬಂದಿದ್ರು. ನಾವು ಪ್ರತ್ಯಕ್ಷವಾಗಿ ನೋಡಿದ್ವಿ ರೀ, ಚಲೋ ಅನ್ಸೈತೆ ರೀ ಒಟ್ಟು ಸದ್ಯಕ್ಕೆ.
ಹ್ಞೂ ರೀ. ಓಕೆ.
ಅದ್ರ ಸಂಬಂಧ ನಾವು ಒಂದು ಸ್ವಲ್ಪ ಮಾಡಿ ನೋಡ್ಬೇಕು ಅನ್ನೋ ವಿಚಾರ ರೀ. ನಮ್ಮದು ಹೆಂಗೈತ್ರಿ, ಮಲ್ಚಿಂಗ ಡ್ರಿಪ್ಪ ಮಾಡ್ರಿ ಇದಕ್ಕೂ ಚಲೋ ಬರ್ಬೋದು ಅಂತ ನಮ್ಮ ನಿರೀಕ್ಷೆ ಐತ್ರಿ.
ಓಕೆ. ಹೋ ಹೋ.
ಭೂಮಿಗೆ ಹೆಂಗೆ ಹೊಂತತ್ ನಾವು ಒಂದು ಸ್ವಲ್ಪ ಮಾಡಿ ನೋಡಿದಾಗ ನಮಗೆ ಇದು ಪ್ರತ್ಯಕ್ಷವಾಗಿ ಗೊತ್ತಾಕತ್ರಿ.
ಓ ಹ್ಞೂ ರೀ.
ಈ ವರ್ಷ ನಾವು ಒಂದು ಅರ್ಧ ಎಕರೆ ಮಾಡ್ಬೇಕು ಅನ್ನೋ ವಿಚಾರದಾಗ ಅದಾವ. ಫಸ್ಟ್ ನಾವು ಇದು ನೋಡೋದ್ರಿ ಇಲ್ಲಿ ಪ್ರತ್ಯಕ್ಷವಾಗಿ ನೋಡಿದ್ಲೆ ನಮಗೆ ಮಾಡಕ್ಕೆ ಧೈರ್ಯ ಬರೋದಿಲ್ಲ ರೀ.
ಓಕೆ ಸರ್.
ಯಾಕಂದ್ರೆ ಲಾಗ್ವಾಡ ಹೆಚ್ಚು ಬರ್ತೈತಲ್ಲ ರೀ.
ಹಾಂ ಸರ್.
ನೋಡಿದವ್ರು ಸರ, ಈಗ ನೋಡಿದವು ಅಂತಂದ್ರೆ ಇದು ಮಲ್ಚಿಂಗ್ ಇಲ್ಲ ರೀ, ಮಲ್ಚಿಂಗ್ ಇಲ್ಲ, ಡ್ರಿಪ್ ಇಲ್ಲ.
ಹಾಂ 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 ರೀ.
ಆದ್ರೆ ಇದನ್ನ ಮಲ್ಚಿಂಗ ಡ್ರಿಪ್ಪ ಮಾಡೋದ್ರಿಂದ ಇನ್ನೂ ಚಲೋ ಬರ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ.
ಓ
ರಾಜು ಮಲ್ಲಾಪುರ ಅಂತ ಹೇಳ್ರಿ. ಇದಕ್ಕೆ ಒಂದು 8 ಪ್ಯಾಕೆಟ್ ಹಾಕ್ಯಾವ್ರಿ.
ಹಾಂ ರೀ.
ಇದಕ್ಕಿಂತ ಮುಂಚೆ ನಾವು ಬೇರೆ ಥರ ತಂದು ಬೀಜ ಹಾಕಿದ್ದೀವಿ ರೀ.
ಹಾಂ ರೀ.
ಅದಕ್ಕೆ ಈ ಸಲ ನಮ್ಗೆ ಬಸನಗೌಡ ಅನ್ನೋರೊಬ್ರು ನಮ್ಗೆ ಇಲ್ಲೇ ಹತ್ತಿದ ಹಳೆಯವ್ರು, ಅವ್ರು ಇದ್ರ ಬಗ್ಗೆ ಸ್ವಲ್ಪ ನಮ್ಗೆ ಮಾಹಿತಿ ಹೇಳಿದ್ರಿ.
ಹಾಂ ಹಾಂ ರೀ.
ಇದಕ್ಕಿಂತ ಮುಂಚೆ ಸ್ವಲ್ಪ ನಮ್ಗೆ ಡೆಮೋ ಬೀಜನೂ ಕೊಟ್ಟಿದ್ರಿ. ನಾವು ಸ್ಟಾರ್ಟಿಂಗ್ ರೈತರಂತಂದ್ರೆ ಯಾವುದನ್ನು ಒಮ್ಮೆ ವಿಶ್ವಾಸ ಮಾಡಿದ್ರೆ ಲಾಸ್ ಹಾಕ್ಯಾವ್ರಲ್ಲ, ಸ್ವಲ್ಪ ಡೆಮೋ ಬೀಜ ಕೊಟ್ಟಿದ್ರಿ ಅವ್ರು.
ಹೌದು.
ಅದನ್ನು ನೋಡಿದ್ರಿಂದ ನಮ್ಗೆ ಚಲೋ ಅನಿಸ್ತು. ಆಮೇಲೆ ನಾವು ತಂದು ಇಲ್ಲಿ ನಮ್ಮ ಭಾಗದಾಗೆಲ್ಲ ಸ್ವಲ್ಪ ಇದನ್ನು ಇಂಪ್ರೂವ್ ಮಾಡೇವ್ರಿ. ಎಲ್ಲ ಕಡೆ ನಮ್ಮ ಆಜು ಬಾಜು ಹೊಲಗಳೆಲ್ಲ ಸರಿ ಬಂದವ್ರಿ. ನಾವು ಒಂದು 8ರಿಂದ 10 ಪ್ಯಾಕೆಟ್ ಹಾಕ್ಯವ್ರಿ. ಒಂದು 15 ಗುಂಟೆ ಐತ್ರಿ.
ಓಕೆ.
ಈಗ ನಾವು ಪ್ರತಿ ಸರಿ ಈಗ 4ನೇ ಬೀಡಿ ಇನ್ನೂ ಕೊಯ್ದು ರೀ.
ಹಾಂ ರೀ.
ನಾವೀಗ ಕೋದಾಗೊಮ್ಮೆ ಒಂದು 15 ಕೆಜಿ ಬ್ಯಾಗ್ ರೀ, ಒಂದು 20-30ಗೆ ಬ್ಯಾಗ್ ಮಾಡ್ತೇವೆ ರೀ.
ಹಾಂ ರೀ.
ಅಡ್ಡಿಲ್ಲ, ಚಲೋ ಅನ್ಸೈತ್ರಿ ನಮಗೆ, ಅಡ್ಡಿಲ್ಲ.
ಓಹೋ.
ಈ ORBI ಏನೈತಲ್ಲ ರೀ, ಮುಂಚೆ ನಾವೇನು ಬೀಜ ಹಾಕ್ತಿದ್ವಿ ಅದಕ್ಕಿಂತ ಇದಕ್ಕೆ ಎರಡೂ ಸ್ವಲ್ಪ ಟ್ಯಾಲಿ ಮಾಡಿದ್ರೆ ಇದು ನಮಗೆ ಬೆಸ್ಟ್ ಅನ್ಸೈತ್ರಿ. ಮುಂದಿನ ಸಾರಿ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಐತ್ರಿ.
ಓಕೆ.
ಯಾಕಂತಂದ್ರೆ ಈಗ ನಾವು ಆಲ್ರೆಡಿ ಸ್ವಲ್ಪ ಹೊಲನೂ ರೆಡಿ ಮಾಡ್ಕೊಂಡೇವ್ರಿ ಇದ್ರ ಸಂಬಂಧ ಅಂತೇಳಿ.
ಹಾಂ, ಹ್ಞೂ ರೀ.
ಇದಕ್ಕಿಂತ ಒಟ್ಟು ಮತ್ತು ನಾವು ರೈತರು ಅಂತಂದ್ರೆ ಅವ್ರು ನೋಡಕ್ಕೆ ಬಂದಾರಪ್ಪ ಅಂತಂದ್ರೆ ಇದ್ರ ಬಗ್ಗೆ ಅವ್ರಿಗೆಲ್ಲ ನಾವು ಮಾಹಿತಿ ಎಲ್ಲ ಥರ ಅವ್ರು ಏನು ಕೇಳ್ತಾರಲ್ರಿ ಅದ್ರ ಬಗ್ಗೆ ಮಾಹಿತಿ ಕೊಡತ್ತೀವಿ.
ಓಕೆ.
ಆಲ್ರೆಡಿ ಈಗ ಸದ್ಯಕ್ಕೆ ಹೊಲ್ದಾಗಂತೂ ಅದಾರ ರೀ, ನೋಡಾಡತ್ತಾರ. ಇನ್ನೂ ಏನಾರು ಕೇಳಿದ್ರೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೇಳಿದ್ರು ನಾವು ಕೊಡ್ತೇವೆ. ಅದು ಒಟ್ಟು ನಮಗರ ಒಟ್ಟು ಸರಿ ಅನ್ಸೈತ್ರಿ.
ಓಕೆ.
ನಮಸ್ತೆ sir, ORBI Seeds International Private Limited. ನಾನು ಬಸನಗೌಡ ಪಾಟೀಲ್ ಅಂತ SO ಆಗಿ ಬೆಳಗಾಂ ಜಿಲ್ಲೆ ನೋಡ್ಕೋತಾ ಇದ್ದೇನೆ. ಫ್ರೆಂಚ್ ಬೆಂಗಳೂರು, ಆಮೇಲೆ ನಮ್ಮದು USA.
ಹಾಂ ರೀ.
Belagavi ಜಿಲ್ಲೆಯಲ್ಲಿ ಎರಡು ಡಿಸ್ಟ್ರಿಬ್ಯೂಟರ್, ಒಂದು ಪೃಥ್ವಿ ಅಗ್ರೋ ಏಜೆನ್ಸಿ, ಒಂದು ಮಧುಬನ್ ಸೀಡ್ಸ್. ಎರಡು ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ನಾವು ಬೀಜ ವಿತರಣೆಯನ್ನು ಮಾಡ್ತಿದ್ದೇವೆ.
ಓಕೆ
ಎಲ್ಲ ಡೀಲರ್ಗಳಿಗೆ, ಸಬ್ ಡೀಲರ್ಗಳಿಗೆ ಬೀಜವನ್ನು ವಿತರಣೆ ಮಾಡ್ತಿದ್ದೇವೆ. ಒಳ್ಳೆ ರಿಸಲ್ಟ್ ಇದೆ ಸರ್. ನಮ್ಮ ಕಂಪನಿ ವತಿಯಿಂದ ರೈತರಿಗೆ ಉತ್ತಮವಾದ ಬೆಳೆಯನ್ನು ಕೊಟ್ಟು ರೈತರಿಗೆ ಉಪಯೋಗವನ್ನು ಮಾಡಿಸಿಕೊಳ್ಳಲು ನಮ್ಮ ಕಂಪನಿಯು ಯಾವಾಗೂ ಬದ್ಧವಾಗಿರುತ್ತದೆ. ಈ ಸಲ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಡಿಸ್ಟ್ರಿಬ್ಯೂಟರ್ ಮಧುಬನ್ ಸೀಡ್ಸ್ ಅವರು ಪ್ರತಿ 5 ಪ್ಯಾಕೆಟ್ ಖರೀದಿಸಿದರೆ ಒಂದು ಟಿಫಿನ್ ಹಾಟ್ ಬಾಕ್ಸನ್ನು ವಿತರಿಸಲಾಗಿದೆ ಫ್ರೀಯಾಗಿ.
ಸರ್, ಬೆಳೆ. ಹ್ಞೂ ಸರ್. ಓಕೆ ಸರ್. ಓಹೋ ಹೋ.
ನಮ್ಮ ರೈತರ ಸಂಬಂಧಾಗಿ 5 ಪ್ಯಾಕೆಟ್ ಯಾರು ತಗೋತಾರೆ ರೈತರು, ಅವರಿಗೆ ಒಂದು ಹಾಟ್ ಬಾಕ್ಸನ್ನು ಕೊಡಲಾಗಿದೆ. 10 ಪ್ಯಾಕೆಟ್ ಸರ್, 480 ಇದೆ ಸರ್, 480 ರೂಪಾಯಿ 10 ಪ್ಯಾಕೆಟ್.
ಹಾಂ ಹಾಂ. 10 ಪ್ಯಾಕೆಟ್.
ರೈತರಿಗೆ ಮಾಡಿದ್ರೆ ಚಲೋ ಐತ್ರಿ.
ಓಕೆ.
ಬೆಳೆಸಿ ನೋಡ್ರಿ, ಬೆಳೆಸಿ ನೋಡಿದ ಬೆಳೆಸಿದಂಥ ರೈತರನ್ನ ಕರ್ಕೊಂಬಂದು ಬೆಳೆಸುವಂಥ ರೈತರಿಗೆ ತೋರಿಸುವ ಕೆಲಸವನ್ನು ನಮ್ಮ ORB seeds ಅವರು ಮಾಡ್ತಿದ್ದಾರೆ.
ಓಕೆ.